ನಮಸ್ಕಾರ ಪ್ರಿಯ ವೀಕ್ಷಕರೇ, ಪ್ರಣವನಾದ ವಿಷಯವನ್ನು ನಾವು ಈ ಸಂಚಿಕೆಯಲ್ಲಿ ಅದರ ಮುಂದುವರೆದ ಭಾಗವನ್ನು ನೋಡೋಣ. ಹಿಂದಿನ ಸಂಚಿಕೆಯಲ್ಲಿ ಬ್ರಹ್ಮಸೂತ್ರದ ಮೊಟ್ಟ ಮೊದಲ ಶ್ಲೋಕವನ್ನು, ಸೂತ್ರವನ್ನು ನಾವೀಗ ಗಮನಿಸಿದ್ವಿ. ಈ ಸಂಚಿಕೆಯಲ್ಲಿ ಜ್ಞಾನಿ ಅಂದರೆ ಯಾರು, ಯಾರನ್ನ ಜ್ಞಾನಿ ಅಂತ ಕರೀತಾರೆ ಅಂದರೆ, ಆಮೂಲಾಗ್ರವಾಗಿ ಸೃಷ್ಟಿಯ ವಿಷಯವನ್ನು ಯಾರು ಅರ್ಥಕೊಂಡಿರ್ತಾರೋ, ಅವರು ತನ್ನ ತಪಸ್ಸೆಯಿಂದ ಯಾರು ಅದನ್ನು ಕಂಡು ಹಿಡಿದುಕೊಂಡಿರ್ತಾರೋ ಅವ್ರನ್ನ ಜ್ಞಾನಿ ಅಂತ ಕರಿಬಹುದು. ಅಂದರೆ ಯಾರು ತಮ್ಮೊಳಗೆ ಕೇಳಿಸುವಂತಹ ಅನಹತ ನಾದವನ್ನು ಕೇಳಿದಾರೋ, ಹೊರಗಡೆಯ ಸದ್ದುಗಳನ್ನೆಲ್ಲವನ್ನೂ ಮೆಟ್ಟಿ ನಿಲ್ಲಿಸಿ ಒಳಗಡೆ ತಾನೇ ತಾನಾಗಿ ಮೊಳಗ್ತಾ ಇರತಕ್ಕಂತಹ ಪ್ರಣವನಾದವನ್ನು ಯಾರು ಕೇಳಿದಾರೋ ಅವ್ರನ್ನ ಜ್ಞಾನಿ ಅಂತ ಕರಿಬಹುದು. ಮತ್ತು ಅವರು ತಮ್ಮ ಹೃದಯದಲ್ಲಿ ತಮ್ಮ ಆತ್ಮ ಜ್ಯೋತಿಯನ್ನು ಅಥವಾ ಆತ್ಮದರ್ಶನವನ್ನು ಮಾಡಿದವರೇ ಅವ್ರನ್ನ ಮಹಾಜ್ಞಾನಿ, ಮಹಾಯೋಗಿ ಅಂತಲೂ ಕರಿಬಹುದು. ಇನ್ನು ಸಹಸ್ರಾರದಲ್ಲಿ ಪರಂಜ್ಯೋತಿಯನ್ನೇ ಅವರು ಕಂಡುಹಿಡಿದರೆ ಆ ಅಕಸ್ಮಿತ ಅವರ ತಪಸ್ಸೆಯಿಂದ, ಅವರ ಗುರುಬಲದಿಂದ ಏನಾನ ಅವರು ತಮ್ಮ ಸಹಸ್ರಾರದಲ್ಲಿ ಪರಂಜ್ಯೋತಿಯ ದರ್ಶನವನ್ನೇನಾನ ಮಾಡಿದರೆ ಅವರು ಬ್ರಹ್ಮಜ್ಞಾನಿ, ಆತ್ಮಜ್ಞಾನಿ ಮತ್ತು ಪರಮಯೋಗಿ ಎಂಬುದಾಗಿ ಕರಿಬಹುದಾಗಿದೆ. ಅಂದರೆ ಮಹರ್ಷಿಗಳ ನೋಟ ಹೇಗಿದೆಯಪ್ಪ ಅಂದರೆ, ಬ್ರಹ್ಮಾಂಡ ಪಿಂಡಾಂಡಗಳಲ್ಲಿ ಪ್ರಣವನಾದ ಮೊಳಗ್ತಾ ಇದೆ ಅನ್ನೋದನ್ನು ಅವರು ತಮ್ಮ ತಪಸ್ಸೆಯಿಂದ ಕಂಡುಹಿಡಿದಿದ್ದಾರೆ. ಅವರು ನಮ್ಮ ಈ ಒಂದು ಸೃಷ್ಟಿಯ ವಿಷಯವನ್ನು ಅವರು ಆಮೂಲಾಗ್ರವಾಗಿ ತಿಳಿದಿರುವಂತಹ ಮಹರ್ಷಿಗಳು. ಹಾಗಾಗಿ ಈ ಮಹರ್ಷಿಗಳಿಗೆ ನಾವು ಯಾವಾಗಲೂ ಋಣಿಯಾಗಿರಬೇಕು ಅನ್ನೋದನ್ನು ಜ್ಞಾಪಿಸ್ಕೊಳ್ತಾ ಬ್ರಹ್ಮಸೂತ್ರ ಭಾಷ್ಯದ ನಾಲ್ಕನೇ ಅಧ್ಯಾಯದ ನಾಲ್ಕನೇ ಪಾದದ ಇಪ್ಪತ್ತ ಎರಡನೇ ಸೂತ್ರ ಏನು ಹೇಳುತ್ತಪ್ಪ ಅಂದರೆ, ಅನಾವೃತ್ತಿ ಶಬ್ದಾತ್. ಅಂದರೆ ಯಾವ ಒಂದು ಪುನರ್ಜನ್ಮವಿಲ್ಲ, ಹಿಂದಿರುಕೆ ಇಲ್ಲ, ಅಥವಾ ಯಾವುದೇ ಕಾರಣಕ್ಕೂ ಪುನಃ ಪ್ರಾಪ್ತಿಯಾಗುವುದಿಲ್ಲ. ಅಂದರೆ ಜನನ ಮರಣಗಳ ಚಕ್ರದಿಂದ ಯಾರು ಆಚೆಗೆ ಬರ್ತಾನಪ್ಪ ಅಂದರೆ ಜ್ಞಾನಿ ಆದವನು ಈ ಒಂದು ಸೃಷ್ಟಿಕ್ರಿಯೆಯನ್ನು ಆಮೂಲಾಗ್ರವಾಗಿ ತಿಳಿದಾಗ ಅವನು ಈ ಒಂದು ಜನ್ಮ ಮತ್ತು ಮರಣಗಳ ಚಕ್ರದಿಂದ ಹೊರಗೆ ಬರ್ತಾನೆ ಅಂತ ಅವನ್ನ ಜೀವನ್ಮುಕ್ತ ಎಂಬುದಾಗಿಯೂ ಕರಿಬಹುದಾಗಿದೆ. ಅಂದರೆ ಈ ಬ್ರಹ್ಮಸೂತ್ರ ಭಾಷ್ಯದ ಅನಾವೃತ್ತಿ ಶಬ್ದಾತ್ ಅದು ಏನು ಹೇಳ್ತಾ ಇದೆಯಪ್ಪ ಅಂದರೆ ನ ಸ ಪುನರಾವರ್ತತೆ, ಅಂದರೆ ಯಾವುದೇ ಕಾರಣಕ್ಕೂ ಪುನಃ ಪ್ರಾಪ್ತಿಯಾಗುವುದಿಲ್ಲ. ಅವನು ಪರಮಯೋಗಿ, ಪರಮಜ್ಞಾನಿ ಆಗ್ತಾನೆ, ಜೀವನ್ಮುಕ್ತನಾಗಿರ್ತಾನೆ. ಅಂದರೆ ಈ ಒಂದು ಭಾರತೀಯ ಮಹರ್ಷಿಗಳ ನೋಟ ಯಾವ ರೀತಿಯಾಗಿದೆಯಪ್ಪ ಅಂದರೆ ಧರ್ಮಾರ್ಥ ಕಾಮ ಮೋಕ್ಷದವರೆಗೂ ಇದೆ ಅನ್ನೋದನ್ನು ಮಹರ್ಷಿಗಳ ಈ ಒಂದು ತಪಸ್ಸೆಯಿಂದ ಕಂಡುಹಿಡಿದಂತಹ ವಿಷಯವನ್ನು ನಾವು ಸಾಧನೆಯಿಂದ ಪಡೆದುಕೊಳ್ಳುವಂತಹ ವಿಷಯವಾಗಿದೆ. ಹಾಗಾಗಿ ನಾವೆಲ್ಲರೂ ಪ್ರಣೋಸ ಪ್ರಣವದ ಉಪಾಸಕರಾಗಬೇಕು, ಪ್ರಣವೋಪಾಸಕರಾಗಬೇಕು ಎಂಬುದು ಈ ಒಂದು ವಿಷಯವನ್ನು ನಾವು ಅರ್ಥ ಮಾಡ್ಕೊಳ್ತಾ ಪ್ರಣವದ ಮಹತ್ವ, ಪ್ರಣವದ ವಿಸ್ತಾರ, ಪ್ರಣವದ ಅಗಾಧತೆ, ಗಾತ್ರ ಮತ್ತು ಅದರ ವಿಸ್ತಾರವನ್ನು ನಾವು ನಮ್ಮ ತಪಸ್ಸೆಯಿಂದ ಕಂಡುಕೊಳ್ಳಬೇಕಾಗಿದೆ. ಹಾಗಾಗಿ ನಾವೆಲ್ಲರೂ ಜ್ಞಾನಿಗಳಾಗಬೇಕು, ಪರಮಯೋಗಿಗಳಾಗಬೇಕು, ಜೀವನ್ಮುಕ್ತರಾಗಬೇಕು ಅಂದರೆ ಪ್ರಣವೋಸ ಪ್ರಣವದ ಉಪಾಸಕರಾಗಬೇಕು ಎಂಬುದು ಈ ಒಂದು ತಾತ್ಪರ್ಯ ಎಂಬುದಾಗಿ ತಮ್ಮಲ್ಲಿ ಅರಿಕೆ ಮಾಡಿಕೊಳ್ತಾ ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರಗಳು.